K P S board meeting ಆಗಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಂ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗನ್ನು ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕದಾಗ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರೋದ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಮತ್ ಮತ್ ಒಂದ್ ಈ ಡಿ ಸಿ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋದೈತಿ, ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟದ ಹೋಗ್ತೇವೆ.
ಮಾತಾಡ್ ಭೀಮಗೌಡ್ರಿ ನೀವು.
ಸರ್, ಏನಂತಂದ್ರೆ ಈ ಗ್ರಾಮೀಣ ಜನ ಬಿಟ್ಟು ಸದಸ್ಯರ ಬಿಟ್ಟು ಎಲ್ಲ ಹೊರಗಿನವರು ಬಂದಿದ್ರು ಅಂತ ಇಲ್ಲಿ ಬಹಳಷ್ಟು ಗಲಾಟೆಗಳ ಕಲ್ಲು ತೂರಾಟಗಳು, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅಲ್ಲ, ನೀವು ನೀವು ನಿನ್ನಿಂದ ಗಮನಿಸ್ತಾ ಇದ್ದೀರಿ, ಬಸ್ತವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲಾರು ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ.
ಮದಳೆ ಮದಳೆಗೂ ಆಯ್ತು.
ಹಾ, ಮದಳ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರ ಹೆಂಗ ಹೆಂಗ ಹೆಂಗ್ ಡೆಮೋಕ್ರಸಿ ನಡೆಯುತ್ತೆ?
ಅಲ್ಲ, ಇಷ್ಟೆಲ್ಲ ಗಲಾಟೆ ಆಗತ್ತ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ.
ಹಾ, ಅಲ್ಲ, ಈ ಈ ಮಾತ್ ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ರಿ.
ಅಲ್ಲಲ್ಲ, ಏನ್ ಅಲ್ಲ, ನೀವು ಎಮ್ ಎಲ್ ಎ ಇದಾರೆ, ಏನ್ ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ, D C, A C, S P, D S P. ನಿನ್ನೆ ನೀವು ಬಂದಾಗ ನಾ ಡಿ ಎಸ್ ಪಿ ಜೊತೆ ಮಾತಾಡತ್ತೀನಿ, ಯಾರು ಜವಾಬ್ದಾರಿ ತೊಗೊಳಕ್ತಾರಿಲ್ಲ, ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಸ್ಟ್ ನಮಗ ರಿಕ್ವೆಸ್ಟ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ.
ಅಲ್ಲ, ಶಾಸಕ
ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಆಡ್ತಾರ.
ಅಲ್ಲ, ಒಬ್ರು ಶಾಸಕರ ಮಾತಿಗೂ ಕಿಮ್ಮತ್ತಿರ್ಬೇಕು.
ಅಲ್ಲ, ಇದು ಬಿಜೆಪಿ ಶಾಸಕ ಅಂದ್ಕೊಂಡು ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಖದಿಂದ ಓಡಿ ಬರ್ತಾರ. ಬರ್ತಾರಲ್ಲ.
ಅಲ್ಲ, ಇವಾಗ ಏನಾಯ್ತು ಸರ್ ಇವಾಗ ಸ್ಥಳದ?
ಸರ್, ಈ ಊರಲ್ಲಿ ಎಷ್ಟು ಜನ ನಿರ್ದೇಶಕರು ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಸರ್ ಇಲ್ಲಿ?
ಈ ಏಳು ಜನ ನಮ್ ಕಡೆ ಅದಾರ.
ಮತ್ತೆ ಗಲಾಟೆ ಆಗಿ ಏನ್ ಏನ್ ಖಂಡನೆ ಮಾಡ್ತೀರಾ ಸರ್? ಏನಾಗಿದೆ ಗಲಾಟೆ?
ಅಲ್ಲ, ಯಾರು ನಿಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರೋ, ನಿಗಾರ ಯಾಕೆ ಗಲಾಟೆ ಮಾಡ್ತಾರೋ, ಯಾರು ಮಾಡ್ತಾರ?
ಅಲ್ಲ ಸರ್, ಇವಾಗ ಏನಾಯ್ತು? ಇದು ಕೋರಂ ಕಮಿಟಿ ಸಭೆ ಮುಂದೂಡ ಆಯ್ತು.
ಮುಂದೊಳಗ
ಅಂದ್ರೆ ಕೋರಂ ಇಲ್ಲದ ಕಾರಣ ಏನು ಮುಂದಾಯ್ತು, ಏನಾಯ್ತು?
ಅವ್ರದ್ದೇನು ಹಕ್ಕಿಲ್ಲ.
ಕೋರಂ ಇಲ್ದ ಕಾರಣ ಮುಂದಾಗಿದೆ,
ಹಾ ಹಾ ಹಾ
ಏಳು ಜನ ಇರ್ತಾರೆ, ಕೋರಂ ಇರ್ತಾರೆ ಸರ್ ಎಲೆಕ್ಷನ್.
ದಬ್ಬಾಳಿಕೆ.
ಒಳಗ ಬಿಡುವಾರ.
ಹಾ.